ಅಧ್ಯಕ್ಷರಾದಂತಹ ದೊರೆಸ್ವಾಮಿ ಅವರಿದ್ದಾರೆ, ಅವರಿಗೂ ಸಹ ಸ್ವಾಗತವನ್ನ ಬಯಸ್ತೇನೆ. ಅವರಿಗೆ ಸ್ವಾಗತವನ್ನ ಬಯಸ್ತೇನೆ. ಹಾಗೆ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂತಹ ಗ್ರಾಮ ಪಂಚಾಯತ್
ಪರಿಚಿತರಾದಂತಹ ಕಳೆಲೆ ಎನ್ ಕೇಶವಮೂರ್ತಿ ಅವರೇ, ಮತ್ತೆ ಕಾರ್ಯಕ್ರಮದಲ್ಲಿ ಆಸೀನರಾಗಿರುವಂತಹ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರಾದಂತಹ ಶ್ರೀಯುತ ಲೋಕೇಶ್.
ಒಂದು ವಿಚಾರವನ್ನು ಅರ್ಥ ಮಾಡ್ಕೋಬೇಕಾಗ್ತದೆ. ಗ್ಯಾರಂಟಿಗಳ ಬಗ್ಗೆ ಹಲವಾರು ಅಪಪ್ರಚಾರಗಳು ನಡೀತಾ ಇರೋಂಥದ್ದು. ಗ್ಯಾರಂಟಿಗಳಿಗೆ ಹಣ ಇಲ್ಲ, ಅಭಿವೃದ್ಧಿಗೆ ಹಣ ಇಲ್ಲ ಅನ್ನೋದ್ರ ಬಗ್ಗೆ ಸಾಕಷ್ಟು ಅಪಪ್ರಚಾರವನ್ನು ಇವತ್ತು ನಮ್ಮ ವಿರೋಧಿಗಳು ಇವತ್ತು ಮಾಡ್ತಿರೋದನ್ನು ತಾವೆಲ್ಲರೂ ಕೂಡ ನೋಡ್ತಾ ಇದ್ದೀರಾ. ಇವತ್ತಿನ ದಿವಸ ವೇದಿಕೆ ಮುಖಾಂತರ ತಮಗೆ ನಾನು ತಿಳಿಸ್ಲಿಕ್ಕೆ ನಾನು ಬಯಸ್ತೇನೆ. ಕೆಲವು ಅಂಕಿಅಂಶಗಳನ್ನ ಕೂಡ ಇವತ್ತಿನ ದಿವಸ ನಾನು ಕೊಡಲಿಕ್ಕೆ ತಮ್ಮ ಮುಂದೆ ನಾನು ಬಯಸ್ತೇನೆ. ಇವತ್ತು ನಮ್ಮ ತಾಲೂಕಿನ ಒಂದು ವ್ಯಾಪ್ತಿಯಲ್ಲಿ ಪಂಚ ಗ್ಯಾರಂಟಿಗಳಲ್ಲಿ ಯುವ ನಿಧಿ ಒಂದು ಗ್ಯಾರಂಟಿ. ಆ ಯುವ ನಿಧಿ ಗ್ಯಾರಂಟಿಯಲ್ಲಿ ಸುಮಾರು ಇಲ್ಲಿ ತನಕ 887 ವಿದ್ಯಾರ್ಥಿಗಳಿಗೆ ಸುಮಾರು 26,61,000 ರೂಪಾಯಿಯಷ್ಟು ಸ್ಕಾಲರ್ಶಿಪ್ ಅಮೌಂಟ್ ಇವತ್ತು ಅವ್ರಿಗೆ ಪಾವತಿ ಆಗಿರೋಂಥದ್ದು. ಜೊತೆಗೆ ಡಿಪ್ಲೊಮೊ ವಿದ್ಯಾರ್ಥಿಗಳಲ್ಲಿ ಸುಮಾರು 14 ವಿದ್ಯಾರ್ಥಿಗಳಿಗೆ 21,000 ಅಷ್ಟು ಪಾವತಿ ಆಗಿರುವಂಥದ್ದು. ಒಟ್ಟಾರೆಯಾಗಿ ನಮ್ಮ ತಾಲೂಕಿನಲ್ಲಿ ಯುವ ನಿಧಿ ಬೆನಿಫಿಷರೀಸ್ ಸುಮಾರು 901 ವಿದ್ಯಾರ್ಥಿಗಳು. ಅದರಲ್ಲಿ ಒಟ್ಟು ಮೊತ್ತ ಸುಮಾರು 26,82,000 ಅಷ್ಟು ಇವತ್ತು ಹಣ ಸರ್ಕಾರದಿಂದ ನೇರವಾಗಿ ವಿದ್ಯಾರ್ಥಿಗಳಿಗೆ ಪಾವತಿ ಆಗಿರೋದನ್ನು ನಾವು ನೋಡ್ತಾ ಇದ್ದೇವೆ. ಅದೇ ರೀತಿ ನಮ್ಮ ಶಕ್ತಿ ಯೋಜನೆ KSRTC ಇಲಾಖೆ ವತಿಯಿಂದ, ಸಾರಿಗೆ ಇಲಾಖೆ ವತಿಯಿಂದ ಇರುವಂತಹ ಶಕ್ತಿ ಯೋಜನೆ ನಮ್ಮ ಡಿಪೋಗೆ ಸಂಬಂಧಪಟ್ಟಂತೆ ಸುಮಾರು 2,99,63,517 ಅಷ್ಟು ಟ್ರಿಪ್ಸನ್ನು ನಮ್ಮ ತಾಲೂಕಿನಾದ್ಯಂತ ಮಹಿಳೆಯರು ಮಾಡಿರೋಂಥದ್ದು. ಮಕ್ಕಳು ಸುಮಾರು 5,86,338 ಅವರು ಮಾಡಿರೋಂಥದ್ದು.
ಪೆಟ್ಟಿ ಅಂಗಡಿ ಕೂಡಿಟ್ಕೊಂಡು, ಪೆಟ್ಟಿ ಅಂಗಡಿ ಹಾಕ್ಸ್ಕೊಂಡು, ನಮ್ಮ ಮನೆಯವರ ಮಾಡ್ಕೊಂಡು, ಮಕ್ಕಳು ಓದಿಸ್ಕೊಂಡು ಜೀವನ ಮಾಡ್ತಾವೆ. ಅಂಗಡಿ ಐಟಮ್ಸ್ ಅವನ್ನೆಲ್ಲ ತುಂಬ್ಕೊಂಡು, ಬಿಸ್ಕೆಟು, ಪೆಟ್ರೋಲು ಎಲ್ಲನೂ ಮಡಿಕೊಂಡು.